ಮಕ್ಕಳಿಗೆ ಅತಿಯಾಗಿ ತಿನ್ನಿಸಿ ತೂಕ ಹೆಚ್ಚಾಗುವಂತೆ ಮಾಡಬೇಡಿ, ಇಲ್ಲ ಅಂತಂದ್ರೆ ಮೂಳೆ ಲಿವರ್ನಲ್ಲಿ ಸಮಸ್ಯೆ ಬರಬಹುದು. ಕಳಪೆ ಜೀವನ ಶೈಲಿ, ಜಂಕ್ ಫುಡ್ ಅಭ್ಯಾಸಗಳು ಮತ್ತು ಕಳಪೆ ಆಹಾರ ಪದ್ಧತಿಗಳಿಂದಾಗಿ ಬೊಜ್ಜು ವಿಶ್ವದಾದ್ಯಂತ ಹರಡ್ತಾ ಇದೆ. ಅಧಿಕ ತೂಕವು ಮಕ್ಕಳಲ್ಲಿ ಖಿನ್ನತೆ ಮತ್ತು ಅತಿಯಾಗಿ ತಿನ್ನುವ ಅಪಾಯವನ್ನ ಹೆಚ್ಚಿಸ್ತಾ ಇದೆ. ಪೋಷಕರು ತಮ್ಮ ಮಕ್ಕಳನ್ನು ಹತ್ತು ವರ್ಷ ವಯಸ್ಸಿನವರೆಗೆ ಆರೋಗ್ಯವಾಗಿ ಮತ್ತು ಸದೃಢವಾಗಿಡಲು ವಿಶೇಷ ಗಮನವನ್ನು ಹರಿಸಬೇಕು ಅಂತ ತಜ್ಞರು ಸಲಹೆಯನ್ನ ನೀಡ್ತಾರೆ. ಈಗಿನ ಕಾಲದಲ್ಲಿ ದೇಹದ ತೂಕವನ್ನ ಹೆಚ್ಚಿಸಿಕೊಳ್ಳಬೇಕು ಎನ್ನುವರಿಗಿಂತ ಇರುವ ದೇಹದ ತೂಕವನ್ನು ಕಡಿಮೆ ಮಾಡಿಕೊಂಡು ಬೊಜ್ಜು ಇಳಿಸಿಕೊಂಡ್ರೆ ಸಾಕು ಅಂತ ಆಲೋಚನೆ ಮಾಡುವವರ ಸಂಖ್ಯೆ ಹೆಚ್ಚಿದೆ. ಅದರಲ್ಲೂ ಬೊಜ್ಜಿನ ಸಮಸ್ಯೆಯಿಂದ ಬಳಲ್ತಾ ಇರುವವರ ಸಂಖ್ಯೆ ತುಂಬಾನೇ ಹೆಚ್ಚಾಗಿ ಬಿಟ್ಟಿದೆ. ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ಎಲ್ಲಾ ವಯಸ್ಸಿನ ಜನರು ಕೂಡ ಬೊಜ್ಜಿನ ವಿರುದ್ಧ ಹೋರಾಟವನ್ನ ಮಾಡ್ತಿದ್ದಾರೆ. ಇದಕ್ಕೆಲ್ಲ ಪ್ರಮುಖ ಕಾರಣ ದೈಹಿಕ ಚಟುವಟಿಕೆ ಇಲ್ಲದಿರುವುದು ಹಾಗೂ ಅತಿಯಾಗಿ ಜಂಕ್ ಫುಡ್ ತಿನ್ನುವ ಅಭ್ಯಾಸ ಇರುವವರಲ್ಲಿ ಈ ಸಮಸ್ಯೆ ಹೆಚ್ಚು ಎನ್ನುವುದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಚಿಕ್ಕ ಮಕ್ಕಳು ಸಹ ಬೊಜ್ಜಿನ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಈಗ ಏನೇ ಇದ್ದರೂ ಬೆಳೆಸಿಕೊಂಡಿರುವ ಬೊಜ್ಜನ್ನು ಕರಗಿಸಲು ಡಯಟ್ ಮಾಡುವುದು, ಜಿಮ್ನಲ್ಲಿ ವರ್ಕೌಟ್ ಮಾಡುವುದು, ಏರೋಬಿಕ್ಸ್ ಕ್ಲಾಸ್ಗೆ ಸೇರೋದು, ಹೀಗೆ ಬರೀ ಇಂತಹದೇ ಆಲೋಚನೆಗಳ ಹಿಂದೆ ಬಿದ್ದಿದ್ದಾರೆ. ಆದರೆ ಒಮ್ಮೆ ಬೊಜ್ಜು ಕಾಣಿಸಿಕೊಂಡ ಬಳಿಕ ಅದನ್ನು ಇಳಿಸಿಕೊಳ್ಳುವುದು ಅಷ್ಟು ಸುಲಭದ ಮಾತಲ್ಲ. ಏಕೆಂದ್ರೆ ದೇಹದಲ್ಲಿ ಸಂಗ್ರಹವಾಗಿರುವ ಹೆಚ್ಚುವರಿ ಕೊಬ್ಬನ್ನು ಕರಗಿಸಲು ಸಾಕಷ್ಟು ಶ್ರಮ ಮತ್ತು ಸಮರ್ಪಣೆ ಬೇಕಾಗುತ್ತೆ. ಆದರೆ ಅತ್ಯಂತ ಆತಂಕಕಾರಿ ವಿಷಯ ಏನಪ್ಪಾ ಅಂತಂದ್ರೆ ಈಗ ಚಿಕ್ಕ ಮಕ್ಕಳು ಸಹ ಬೊಜ್ಜಿನ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಪ್ರಪಂಚದಾದ್ಯಂತ ಇಪ್ಪತ್ತು ಮಕ್ಕಳಲ್ಲಿ ಒಂದು ಅಥವಾ ಶೇಕಡ ಐದರಷ್ಟು ಮತ್ತು ಐದರಿಂದ ಹತ್ತೊಂಬತ್ತು ವರ್ಷ ವಯಸ್ಸಿನ ಐದು ಮಕ್ಕಳಲ್ಲಿ ಒಂದು ಅಥವಾ ಶೇಕಡ ಇಪ್ಪತ್ತರಷ್ಟು ಜನರು ಬೊಜ್ಜಿನ ಸಮಸ್ಯೆಯಿಂದ ಬಳಲುತ್ತಿದ್ದಾರಂತೆ. ಈ ವರದಿಯು ನೂರ ತೊಂಬತ್ತಕ್ಕೂ ಹೆಚ್ಚು ದೇಶಗಳ ಡೇಟಾವನ್ನ ಆಧರಿಸಿದೆ. ಅಧಿಕ ತೂಕ ಹೊಂದಿರುವ ಜನರು ಕಡಿಮೆ ತೂಕ ಹೊಂದಿರುವ ಜನರನ್ನು ಮೀರಿಸಿದ್ದಾರೆ ಎಂಬುದು ಇದೇ ಮೊದಲು. ವಯಸ್ಸಾಗ್ತಿದ್ದಂತೆ ಮಕ್ಕಳಲ್ಲಿ ಬೊಜ್ಜು ಕೂಡ ವೇಗವಾಗಿ ಹೆಚ್ಚುತ್ತಾ ಇದೆ ಮತ್ತು ಹತ್ತು ವರ್ಷದ ಒಳಗಿನ ಮಕ್ಕಳು ಅಧಿಕ ತೂಕದಿಂದ ಬಳಲ್ತಾ ಇದ್ದಾರೆ. ಇದು ಅವರ ಜೀವನ ಶೈಲಿಯ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಅವರು ಕ್ರೀಡೆಗಳಲ್ಲಿ ಭಾಗವಹಿಸುವುದನ್ನು ಅಥವಾ ಯಾವುದೇ ದೈಹಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುವುದನ್ನು ತಡೆಯುತ್ತೆ. ಪೋಷಕರು ದಪ್ಪಗಿರುವ ಮಕ್ಕಳನ್ನು ಇಷ್ಟಪಡ್ತಾರೆ, ಆದರೆ ಅವರ ಮಕ್ಕಳು ಅಧಿಕ ತೂಕ ಹೊಂದಬಾರದು. ತಾಯಂದಿರು ತಮ್ಮ ಮಕ್ಕಳು ಅಧಿಕ ತೂಕ ಹೊಂದದಂತೆ ಎಚ್ಚರಿಕೆಯನ್ನ ವಹಿಸಬೇಕು. ಹತ್ತು ವರ್ಷದವರೆಗೆ ಮಕ್ಕಳನ್ನು ಆರೋಗ್ಯವಾಗಿ ಮತ್ತು ಸದೃಢವಾಗಿಡುವುದು ಬಹಳ ಮುಖ್ಯ. ಭಾರತದಲ್ಲಿ ಮಕ್ಕಳು ಎರಡು ಸಾವಿರದ ಇಪ್ಪತ್ತೈದು ವರದಿಯ ಪ್ರಕಾರ ಐದರಿಂದ ಒಂಬತ್ತು ವರ್ಷ ವಯಸ್ಸಿನ ಭಾರತೀಯ ಮಕ್ಕಳಲ್ಲಿ ಸುಮಾರು ಶೇಕಡ ಮೂವತ್ಮೂರರಷ್ಟು ಅಥವಾ ಮೂರನೇ ಒಂದು ಭಾಗದಷ್ಟು ಜನರು ಹೆಚ್ಚಿನ ಟ್ರೈಗ್ಲಿಸರೈಡ್ಗಳಿಂದ ಬಳಲ್ತಾ ಇದ್ದಾರೆ. ಟ್ರೈಗ್ಲಿಸರೈಡ್ಗಳು ನಮ್ಮ ದೇಹದಲ್ಲಿನ ಒಂದು ರೀತಿಯ ಕೊಬ್ಬಿನಾಂಶ ಆಗಿದ್ದು ಆಹಾರದ ಕೊಬ್ಬಿನಿಂದ ಪಡೆಯಲಾಗಿದೆ. ಅವು ಅಧಿಕವಾಗಿ ಸಂಗ್ರಹವಾದರೆ ರಕ್ತನಾಳಗಳನ್ನು ಮುಚ್ಚಿ ಹಾಕಬಹುದು. ಇದು ಹೃದಯ ಅಪಧಮನಿಗಳನ್ನ ನಿರ್ಬಂಧಿಸಬಹುದು ಮತ್ತು ಕೊಬ್ಬಿನ ಪಿತ್ತಜನಕಾಂಗಕ್ಕೆ ಕಾರಣ ಆಗಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.